ಎಸ್ ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, V H S ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಒಂದು ಸಿಂಪಲ್ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಪಾಲಕ್ ಪರೋಟ. ಯಾಕೆ ಈ ಪಾಲಕ್ ಪರೋಟ ಚೂಸ್ ಮಾಡಿಕೊಂಡೆ ಅಂತಂದರೆ, ಇದು ಆ್ಯಕ್ಚುಲಿ ನಾನು ಅಮ್ಮನ ಮನೇಲಿದ್ದೀನಿ. ಅಮ್ಮಂಗೆ ಈ ರೆಸಿಪಿ ಹೊಸದು, ಸ್ವಲ್ಪ ಈ ಥರದ್ದೆಲ್ಲ ಟ್ರೈ ಮಾಡೋದು ರೇರು. ನಾನು ನನ್ನ ಮಗಳಿಗೆ ಮಾಡಿಕೊಟ್ಟಾಗ ಅವಳಿಗೆ ಸಖತ್ ಇಷ್ಟ ಆದಂಥ ರೆಸಿಪಿ. ಪಾಲಕ್ಕಲ್ಲಿ ಐರನ್ ಐರನ್ ರಿಚ್ ಸೊಪ್ಪು ಇದು ಪಾಲಕ್, ಅದು ನಿಮಗೆ ಎಲ್ರಿಗೂ ಗೊತ್ತಿರೋದೇ. ಸೊ ಅದು ಯಾವುದಾದ್ರೂ ಒಂದು ಮುಖಾಂತರ ಹೋಗ್ಬೇಕಲ್ವ ದೇಹಕ್ಕೆ. ಬರೇ ಸೊಪ್ಪಿನ ಸಾಂಬಾರು ಇದರಲ್ಲೇ ಮಾಡೋದ್ರ ಬದಲು ಪಾಲಕ್ ಪಲಾವು, ಪಾಲಕ್ ಪರೋಟ ಈ ಥರದ್ದೆಲ್ಲ ನಾನು ಅವಳಿಗೆ ಮೊನ್ನೆ ಸ್ವಲ್ಪ ಬ್ಲಡ್ ಕಮ್ಮಿ ಆಗಿಬಿಟ್ಟು ಅನಿಮಿಕ್ ಆಗಿದ್ಲು ಅವಳು. ಆಗ ಸ್ವಲ್ಪ ಟ್ರೈ ಮಾಡಿದೆ. ಈ ಅನಿಮಿಕ್ ಆದಾಗ ಏನಾಗುತ್ತೆ, ಐರನ್ ಕಂಟೆಂಟ್ ಕೊಡಿ ಅಂತಾರೆ ಡಾಕ್ಟ್ರು. ಸಿರಪ್ ಈಗ ನಾವು ಮಕ್ಳಿಗೆ ಹುಷಾರಿಲ್ಲ ಅಂತಂದಾಗ ಫಸ್ಟು ಕೊಡೋದು ಐರನ್ ಸಿರಪ್ಪು. ಐರನ್ ಸಿರಪ್ ಕೊಡಿ. ಐರನ್ ಸಿರಪ್ ಅಂತೂ ಮಕ್ಳಿಗೆ ಕಂಪಲ್ಸರಿ ಅಂಗನವಾಡಿಗಳಲ್ಲಿ ಸಹ ಕೊಟ್ಟು ಹೋಗ್ತಾ ಇರ್ತಾರೆ. ಸೊ ಇದು ಐರನ್ ರಿಚ್ ಆಗಿರೋದ್ರಿಂದ ಪಾಲಕ್ ಸೊಪ್ಪು ಇದನ್ನು ಬೇರೆ ಬೇರೆ ಮುಖಾಂತರ ಕೊಡಬೇಕು ಅಂತ ನಾನು ಈ ರೆಸಿಪಿ ನೋಡ್ಬಿಟ್ಟು ಕಲ್ತ್ಕೊಂಡೆ. ಈಗ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊ ನೋಡಿ. ಇಷ್ಟು ತೊಗೊಂಡಿದ್ದೀನಿ, ಮೂವರಿಗೆ ಅಷ್ಟೇ ಅಲ್ವಾ, ಸಾಕಾಗತ್ತೆ. ಇದು ಬರೀ ಎಲೆ ಎಲೆಗಳನ್ನ ಮಾತ್ರ ತೊಗೋಬೇಕು. ಇದು ಸೊಪ್ಪೆಲ್ಲ ತೊಗೊಂಡ್ರೇನಾಗುತ್ತೆ ನಮಗೆ ಚ ಇದು ಚಪಾತಿ ಅರಿತೀವಲ್ವ, ಅದಕ್ಕೆ ಕಷ್ಟ ಆಗುತ್ತೆ. ಒಂದೇ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನು ಏನು ಮಾಡಬೇಕು ಅಂದರೆ, ನೀರು ನೋಡಿ, ನೀರು ಮಳುತ್ತಾ ಇದೆ. ಈ ನೀರಿಗೆ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಸರ್ ಬಿಸಿ ನೀರಲ್ಲಿ ಈ ಸೊಪ್ಪನ್ನ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಬಿಡಬೇಕಾಗತ್ತೆ. ಒಂದು ಐದು ನಿಮಿಷ ಬಿಡೋಣ. ಇದನ್ನು ನೀರನ್ನು ಸ್ವಲ್ಪ ಕಮ್ಮಿ ತೊಗೊಂಡಿದ್ರೆ ಆಗೋದು, ಸ್ವಲ್ಪ ಜಾಸ್ತಿ ಆಗಿದೆ ನೀರು ಅನಿಸ್ತಾ ಇದೆ. ಒಂದು ಐದು ನಿಮಿಷ ಇದನ್ನು ಬಿಡೋಣ, ಇದು ಬೇಯುತ್ತೆ ಸಾಕು. ಬಿಸಿನೀರಿಗೆ ಹಾಕಿರೋದ್ರಿಂದ ಇದು ಸ್ವಲ್ಪ ಹೊತ್ತಲ್ಲೇ ಬೆಂದ್ಬಿಡುತ್ತೆ. ಎಸ್, ಈಗ ಬಿಸಿ ನೀರಲ್ಲಿ ಹಾಕಿ ಬೇಯಿಸಿದಂಥ ಪಾಲಕ್ ಸೊಪ್ಪು ಮೆಣಸಿನ್ಕಾಯಿ ಎರಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತೀನಿ. ಇದು ನೀರು ಜಾಸ್ತಿ ಆಗಿತ್ತು ಅಂತ ನಾನು ಆಗಲೇ ಹೇಳಿದ್ದೆ ಅಲ್ವಾ, ಉಳಿದಿರೋ ನೀರನ್ನ ನಾನು ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನೇ ನಾನು ಇದು ಚಪಾತಿ ಹಿಟ್ಟು ಕಲಸೋದಕ್ಕೆ ಈಗ ಬಳಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹಾಕ್ಬಿಟ್ಟು ನಿಮಗೆ ಬೇಕು ಅಂದರೆ ಶುಂಠಿನ ಕುಟ್ಬಿಟ್ಟು ಅಥವಾ ತುರಿದ್ಬಿಟ್ಟು ನೀವು ಸ್ವಲ್ಪ ಹಾಕ್ಕೋಬೋದು. ನನ್ನ ಖಾರ ಜಾಸ್ತಿ ಇರೋ ನನ್ನ ಮಗಳು ತಿನ್ನಲ್ಲ ಅಂತ ಇಷ್ಟು ಹಾಕ್ಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಬರೋಣ ಇಷ್ಟು. ನೋಡಿ, ಈಗ ಅದೆಲ್ಲ ಕ್ಲೀನಾಗಿ ಗ್ರೈಂಡ್ ಆಗಿದೆ, ಮಿಕ್ಸ್ ಆಗಿದೆ. ಸ್ವಲ್ಪ ಲಿಕ್ವಿಡ್ ಥರ ಆಗಿದೆ, ಪೇಸ್ಟ್ ಥರ ಮಾಡಿಕೊಂಡ್ರೆ ಚೆನ್ನಾಗಿ. ಇನ್ನು ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡ್ರೆ ಚೆನ್ನಾಗಿತ್ತು. ನೋಡಿ, ಅದು ಇನ್ನು ಅಂಥ ತೆಳ್ಳಗಿಲ್ಲ. ಈಗ ಈ ಪೇಸ್ಟ್ನ ಯೂಸ್ ಮಾಡ್ಕೊಂಡು ನಾವು ಚಪಾತಿ ಹಿಟ್ಟನ್ನ ಕಲಸೋಣ. ಈ ಚಪಾತಿ ಹಿಟ್ಟಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ಇದು ಎಣ್ಣೆ ಎಷ್ಟು ಜಾಸ್ತಿ ಹಾಕಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಎಣ್ಣೆ ಆಯಿತು. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ.
ಆಮೇಲೆ ಈಗ ಒಂದು ಸ್ವಲ್ಪ ಮೊಸರನ್ನ ಸಹ ಹಾಕ್ಕೊತೀನಿ ನಾನು. ಇದೆಲ್ಲ ಹಾಕಿದ್ಮೇಲೆ ಇದೇನಿರುತ್ತೆ ಅಲ್ಲ, ಈ ನೀರು ಅಥವಾ ಈ ಪೇಸ್ಟ್ ಏನು ಮಾಡ್ಕೊಂಡಿರ್ತೀವಿ ಅಲ್ವಾ, ಇದನ್ನು ಹಾಕ್ಕೊಂಡು ನಾನು ಕಲಿಸ್ಕೊತೀನಿ. ನೋಡಿ, ಹಿಟ್ಟು ಹಿಟ್ಟು ಇದು ಕಲಸಾಗಿದೆ. ಈಗ ಮೇಲೆ ಒಣಗಬಾರ್ದು ಅಂತ ಎಷ್ಟಾಗುತ್ತೋ ಅಷ್ಟು ಜಾಸ್ತಿ ಎಣ್ಣೆ ಬಳಸಿದ್ರೆ ನಾವು ಇದು ಚೆನ್ನಾಗಿ ಬರುತ್ತೆ ಚಪಾತಿ. ಈಗ ಮೇಲೆ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಎಲ್ಲ ನಾದಿ ಮೇಲೆ ಒಣಗಬಾರ್ದು ಅಂತ ಇಷ್ಟು ಎಲ್ಲ ಎಣ್ಣೆ ಹಾಕಿ ನಾದಿ ಇನ್ನೊಂದು ರೌಂಡು ಫುಲ್ಲು. ನೋಡಿ ಎಷ್ಟು ಗ್ರೀನ್ ಕಲರ್, ಎಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಎಸ್, ಈಗ ಇದನ್ನು ಮುಚ್ಚಿಬಿಟ್ಟು ಇಡೋಣ. ಒಂದು ಎಷ್ಟು ನೆನೆಸ್ಕೊಳ್ತೋ ಅಷ್ಟು ಚೆನ್ನಾಗಿರುತ್ತೆ. ಈಗ ನಂಗೆ ಇನ್ನೂ ಟೈಮ್ ಇದೆ, ನಾನು ಮುಚ್ಚಿಬಿಟ್ಟು ಇಡ್ತೀನಿ. ಎಷ್ಟು ನೋಡಿ, ಕಳಸಿಟ್ಟಾಗಲೇ ಅರ್ಧ ಮುಕ್ಕಾಲು ಗಂಟೆ ಆಯಿತು. ಹಿಟ್ಟು ಎಷ್ಟು ಚೆನ್ನಾಗಿ ಚೆನ್ನಾಗಿ ನೆಂದಿದೆ, ಮೆತ್ತಗಿದೆ. ಈಗ ಇದನ್ನು ಉಂಡೆಗಳನ್ನಾಗಿ ಮಾಡಿಕೊಂಡು ಚಪಾತಿ ಲಟ್ಸೋ ಥರನೇ ಮಡ್ಚಿ ಮಡ್ಚಿ ಪದರ ಪದರ ಉಜ್ಜ ಉಜ್ಜಿಬಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಬೇಕು. ಹಿಂಗಿಟ್ಕೋ.
ಅಮ್ಮ ನಂಬಲು.
ಎಸ್, ನಾನು ಇದನ್ನು ತುಪ್ಪ ಹಚ್ಬಿಟ್ಟು ಉಜ್ತಾ ಇದ್ದೀನಿ. ನೀವು ಎಣ್ಣೆ ಬೇಕಿದ್ರೆ ಯೂಸ್ ಮಾಡ್ಕೋಬೋದು. ಹಿಟ್ಟು ನಿಮಗೆ ಜಾಸ್ತಿ ಅನ್ನಿಸ್ತು ಅಂದರೆ ಈ ಹಿಟ್ಟನ್ನ ಫ್ರಿಜ್ಜಲ್ಲಿ ಒಂದು ಎರಡು ಮೂರು ದಿನ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ನಾನು ಯಾವತ್ತೂ ಇಟ್ಟಿಲ್ಲ, ಬಟ್ ಇಟ್ಕೋಬೋದು. ಈಗ ಇಷ್ಟು ಅಗಲ ಉಜ್ಜಿದ ಮೇಲೆ ನಾನು ತುಪ್ಪ ಹಚ್ಚಿ ಎಸ್ ಈ ಥರ ಮಾಡ್ಕೊಂಡು.
ಹಿಂಗಲ್ಲ, ಒಬ್ರು ನಾನು ಹಂಗಂದ್ರೆ ಐವತ್ತು ರೂಪಾಯಿ.
ಎಸ್ ನೋಡಿ, ಪಾಲಕ್ ಪರೋಟ ಉಜ್ಜಿರೋದು ರೆಡಿಯಾಗಿದೆ. ಇದನ್ನು ಈಗ ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ನಿಮಗೆ ಪಾಲಕ್ ಪರೋಟ ರೆಡಿಯಾಗುತ್ತೆ.
ಅಲ್ಲ, ಲಕ್ಷ ಸ್ವಲ್ಪ ಜಾಸ್ತಿ.
ಎಸ್, ಲೋ ಫ್ಲೇಮಲ್ಲಿ ಚಪಾತಿನ ಬೇಯಿಸಬೇಕು. ಇದು ಆಗಲೇ ರೆಡಿಯಾಗಿದೆ.
ಹಿಂಗೆ ಹಾಕ್ಕೊಡು.
ಇದು ನನ್ನ ಮಗಳಿಗೆ ತುಪ್ಪ ಹಚ್ಚಿರೋ ಚಪಾತಿ. ಈಗ ಇದನ್ನು ನಾವು ಮೊಸರು ಮತ್ತು ಉಪ್ಪಿನಕಾಯಿ ಜೊತೆ ತಿನ್ಬೋದು, ಅಥವಾ ಯಾವುದೇ ಮನೇಲಿ ಯಾವುದೇ ಗ್ರೇವಿ ಇದ್ರ ಜೊತೆ ತಿನ್ಬೋದು. ಈ ಒಳಗೆ ಮೊಸರು ಮತ್ತು ಉಪ್ಪಿನಕಾಯಿ ಹಾಕ್ಬಿಟ್ಟು ಕೊಡ್ತೀನಿ. ಈಗ ಆಲ್ಮೋಸ್ಟ್ ನನಗೆ ಅಷ್ಟು ಹಿಟ್ಟಲ್ಲಿ ನೀವೆಲ್ಲ ಇಷ್ಟು ಎಷ್ಟು ಎಷ್ಟು ಕ್ವಾಂಟಿಟಿ ಇತ್ತು ಅಂತ ನೋಡಿದ್ದೀರಾ. ಒಂದು ಎರಡು ಏಳು ಚಪಾತಿ ಆಗಿದೆ. ಮತ್ತು ಇನ್ನೂ ಎರಡು ಉಳಿದಿದೆ. ಈ ಹಿಟ್ಟನ್ನ ಎತ್ತಿಡ್ತೀನಿ, ಯಾವಾಗಾದ್ರು ಬೇಕಾದಾಗ ಮಾಡ್ಕೋಬೋದು. ಇನ್ನೂ ಎರಡು ಚಪಾತಿ ಆಗುತ್ತೆ. ಈ ಹಿಟ್ಟನ್ನ ಎತ್ತಿಡ್ತೀನಿ. ಈಗ ಮೊಸರು ಉಪ್ಪಿನಕಾಯಿ ಅವಳಿಗೆ ಹಾಕ್ಕೊಟ್ಬಿಟ್ಟು ರಿವ್ಯೂ ಹೇಗಿದೆ ಅಂತ ಅವಳ ಹತ್ರನೇ ಕೇಳೋಣ ಬನ್ನಿ. ಎಸ್ ನೋಡಿ, ಹಿಸ್ ಅವಳ ಪಾಲಕ್ ಪರೋಟ ಮೊಸರು ಮತ್ತು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿದ್ದೀನಿ. ಈಗ ಒಂದು ತುತ್ತು ಅವಳಿಗೆ ತಿನ್ನಿಸ್ಬಿಟ್ಟು ಕೇಳ್ತೀನಿ. ಉಪ್ಪಿನಕಾಯಿ ಜಾಸ್ತಿ ಹಾಕೊಳ್ಳೋ, ಸುಮ್ಮನೆ ಟೇಸ್ಟಿ. ಇದಕ್ಕೆ ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು. ಕಂದ, ಹ್ಞೂ ಆಯ್ತು, ನೀನೇ ತಿನ್ನು, ತಿಂದ್ಬಿಟ್ಟು ಹೇಳು ಹೆಂಗಿದೆ ಅಂತ.
Wait for her reaction. ಅದು ಸ್ವಲ್ಪ ಗಟ್ಟಿ ಇರಬಾರ್ದು ಅವಳಿಗೆ, ಮೆತ್ತಗಿರಬೇಕು ಚಪಾತಿ. ಹಂಗಿದ್ರೆ ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ಹೆಂಗಿದೆ ಕಂದ? ಅದು ಬಿಚ್ಕೊಡ್ತೀನಿ. ಹೆಂಗಿದೆ ಹೇಳು? ಎಮ್ಮಿ ಎಮ್ಮಿ ಇದೆಯಾ? ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಸೂಪರಾ? ತೋರಿಸು, ಸೂಪರ್ ತೋರಿಸು. ಸೂಪರ್. ಹ್ಞೂ ನೋಡಿ, ಒಂದು ಕಡೆ ಅಪ್ರೂವ್ ಆಯಿತು. ಎಸ್, ಇದು ಅಮ್ಮನ ಪ್ಲೇಟು. ಅಮ್ಮ ಗೊಜ್ಜು ಕಲಸಿದ್ರು, ಬದನೆಕಾಯಿ ಗೊಜ್ಜು. ಸೊ ಅದನ್ನು ಇದಕ್ಕೆ ಸರ್ವ್ ಮಾಡಿದ್ದೀನಿ. ಸೊ ಅದು ಉಪ್ಪಿನಕಾಯಿ, ಮೊಸರು, ಹಾಗೆ ಪಾಲಕ್ ಪರೋಟ, ಹೀಗೆ ಇದನ್ನು ಸರ್ವ್ ಮಾಡಿದ್ದೀನಿ. ಎಸ್, ಹೇಗಿದೆ ಅಂತ ರಿವ್ಯೂ. ಎಸ್, ಇವತ್ತಿನ ಪಾಲಕ್ ಪರೋಟದ ವ್ಲಾಗ್ ಹೀಗಿತ್ತು. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೀದೆ ಈ ವಿಡಿಯೋನ ಎಲ್ಲ ತಾಯಂದ್ರಿಗೂ ಶೇರ್ ಮಾಡಿ. ಏಕೆಂದರೆ ಪಾಲಕ್, ನಾನು ಮುಂಚೆನೇ ಹೇಳ್ದಾಗೆ ಪಾಲಕಲ್ಲಿ ತುಂಬ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದು ನಮ್ಮ ಮಕ್ಳಿಗೆ ಎಷ್ಟು ಕೊಡ್ತೀವೋ ಅಷ್ಟು ಒಳ್ಳೆಯದು. ಒಂದೇ ಥರ ಸೊಪ್ಪಿನ ಸಾರಲ್ಲೇ ಕೊಡೋದಕ್ಕಾಗಲ್ಲ, ಈ ಥರ ಡಿಫ್ರೆಂಟ್ ರೆಸಿಪಿನ ಟ್ರೈ ಮಾಡಲೇಬೇಕಾಗತ್ತೆ. ನನ್ನ ಮಗಳಂತೂ ಇದನ್ನು ಇಷ್ಟಪಟ್ಟು ತಿಂತಾಳೆ. ಯಾಕೆಂದರೆ ಬರೀ ಸೊಪ್ಪು ಅವಳಿಗೆ ಇದು ಇಷ್ಟ, ಇದು ಇಷ್ಟ, ಪಾಲಕ್ ಪಲಾವು ಇಷ್ಟ, ಈ ಥರದ್ದೆಲ್ಲ ಅವಳಿಗೆ ಇಷ್ಟ ಆಗುತ್ತೆ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.